ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ಇವತ್ತಿನ ವಿಡಿಯೋದಾಗ ನಿಮಗೆ ಥಂಬ್ನೇಲ್ನ ನೋಡಿ ಗೊತ್ತಾಗಿರ್ಬೋದು. ಸೊ ಇವತ್ತು ನಮ್ಮ ಕಂಪ್ಯೂಟರ್ ಲ್ಯಾಬಿನ ಒಂದು ಮಿನಿ ವ್ಲಾಗನ್ನು ನಿಮಗೆ ಜೊತೆಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದು ನಮ್ಮದು ಟ್ಯಾಲ್ಪ್ ಒಂದು ಗಣಕಯಂತ್ರ ಲ್ಯಾಬ್, ಡಿಜಿಟಲ್ ಪರಿಕರಗಳನ್ನು ಬಳಸಿದ ವಿಷಯವಾರು ಲಾಗ್ ಪುಸ್ತಕ ನೋಡ್ರಿ. ಸೊ ಇಲ್ಲಿ ನಾವು ಯಾವ ಕ್ಲಾಸ್ಗಳನ್ನು ಎಷ್ಟು ತರಗತಿಗಳಿಗೆ ಮಾಡಿರ್ತೀವಿ ಎಲ್ಲ ಇದರಲ್ಲಿ ನಾವು ಮೇಂಟೈನನ್ನು ಮಾಡಿರ್ತೀವಿ. ಸೊ ಇವತ್ತು ನಮ್ಮ ಕ್ಲಾಸ್ ಎದ್ರ ಬಗ್ಗೆಪ್ಪ ಅಂದರೆ ಕಂಪ್ಯೂಟರ್ ಎಂದರೇನು, What is computer, completely animated ಆಗಿ ಇರುವಂಥ ಒಂದು ಪಾಠಗಳನ್ನು ನಮ್ಮ ಮಕ್ಕಳು ಇವತ್ತು ಕಲಿತಾರೆ. ಸೊ ಪ್ರೈಮರಿಯಿಂದ ಬಂದಂಥ ಹೈಸ್ಕೂಲ್ ಮಕ್ಕಳಿಗೆ, ಏಯ್ತ್ ಮಕ್ಕಳಿಗೆ ಫಸ್ಟಿಗೆ ನಾವು ಇದನ್ನು ಹೇಳ್ಕೊಡ್ತೀವಿ. ಸೊ ಯಾಕಂದರೆ ಅವರಿಗೆ ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇರಲ್ಲ. ಸೊ ಇಲ್ಲಿ ನೋಡ್ರಿ, ಇದಾದಮೇಲೆ ಇಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಕೆತ್ತನೆಯ ಶಿಲ್ಪಕಲೆಯಲ್ಲಿ ಕಾಣಿಸಿತ್ತು ನಮಗೆ ನೋಡೋಕೆ. ಅದು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೆ ನೋಡ್ರಿ, ಯಾವ ಥರ ಈ ಥರ ಕೆತ್ತಿದ್ದಾರೆ ಅಂತಿಲ್ಲಿ. ಸೊ ಎದಕ್ಕೆ ಇದು ಯಾವ ಎದಕ್ಕೆ ಕೆತ್ತಿದ್ದಾರೆ ಅಂತ ಏನು ಗೊತ್ತಾಗಲಿಲ್ಲ. ಸೊ ಅವರು ಖುಷಿಗೋಸ್ಕರ, ಸಂತೋಷಕ್ಕೋಸ್ಕರ ಕೆತ್ತಿದ್ರು ನೋಡಿ. ಅಲ್ಲಿ ಒಂದು ನನಗೆ ಇದು ಸಿಕ್ತು, ಜೀವನವೆಂಬುದು ನಿಂತ ನೀರಲ್ಲ, ಸಾಗಿದಷ್ಟು ಕುತೂಹಲ, ತಿಳಿದಷ್ಟು ಹಂಬಲ, ತಿಳಿಯದಿದ್ದರೆ ಗೊಂದಲ, ಮೂರ್ಖರಾದರೆ ಗದ್ದಲ, ಸಂತೋಷವಾಗಿದ್ದರೆ ಸರಳ, ದುಃಖದಲ್ಲಿದ್ದರೆ ಕರಾಳ, ಜೀವನವೇ ಒಂದು ಕೋಲಾಹಲ, ತಿಳಿದು ಬದುಕಿದರೆ ಕೋಮಲ, ತಾಳಿ ಬಾಳಿದರೆ ಬದುಕು ನಿರ್ಮಲ ಅನ್ನೋದು ನೋಡ್ರಿ. ಸೊ ಇಲ್ಲಿ ನಾನು ಸ್ಕೂಲ್ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಚೆನ್ನಾಗಿರುವಂಥ ವ್ಯೂ ನೋಡ್ರಿ, ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಗುಡ್ಡಗಳ ನಡುವೆ ರೋಡಿನಲ್ಲಿ ನಾನು ನನ್ನ ಗಾಡಿಯೊಂದಿಗೆ ಹೋಗತ್ತಿದ್ದು ನೋಡ್ರಿ. ಹೋಗೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ಲೈಕ್, ಶೇರ್, ಕಮೆಂಟನ್ನು ಮಾಡೋದು ಮಾತ್ರ ತಪ್ಪದೇ ಮರಿಬೇಡ್ರಿ. ಸೊ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊರಿ ಮತ್ತು ಇಂಥ ಮಿನಿ ಬ್ಲಾಗನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. Thank you, thank you for watching.